ನಿರಂತರ ಮಳೆಯಿಂದ ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು, ಕುಡಚಿ ಸೇತುವೆ ಜಲಾವೃತವಾಗಿದೆ. ಬಾಗಲಕೋಟೆ ಹಾಗೂ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ಕುಡಚಿ ಸೇತುವೆ ಜಲಾವೃತಗೊಂಡಿದ್ದು, ವಾಹನ ಸಂಚಾರ ಬಂದ್ ಆಗಿದೆ. ಸದ್ಯ 1,50,000 ಕ್ಯೂಸೆಕ್ನಷ್ಟು ಕೃಷ್ಣಾ ನದಿಗೆ ಒಳಹರಿವು ಇದ್ದು, ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ.
ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೊಯ್ನಾ ಡ್ಯಾಮ್ನಿಂದ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಆದ್ದರಿಂದ ಈ ದಿವಸ ದಿನಾಂಕ 20/8/2025ರಂದು ಮುಂಜಾನೆ 8 ಗಂಟೆಗೆ ಮಿರಜ್ ಮತ್ತು ಜಮಖಂಡಿ ರಸ್ತೆ ಸಂಚಾರಕ್ಕಿರುವ ಕುಡಚಿ ಬ್ರಿಡ್ಜ್ ಮೇಲೆ ನೀರು ಬಂದಿರುತ್ತದೆ. ಆದ್ದರಿಂದ ಬ್ರಿಡ್ಜ್ ಜಲಾವೃತಗೊಂಡಿದ್ದರಿಂದ ನಾವು ಈ ದಿವಸ ಬೆಳಿಗ್ಗೆ 8 ಗಂಟೆಯಿಂದ ಈ ರಸ್ತೆಯನ್ನು ಬಂದ್ ಮಾಡಿರ್ತೇವೆ. ಆದ ಕಾರಣ ಜನರು ಸಹಕರಿಸಬೇಕು. ಈ ಮಾರ್ಗವಾಗಿ ಯಾರೂ ಸಂಚರಿಸಬಾರ್ದು, ಬೇರೆ ಮಾರ್ಗವಾಗಿ ಸಂಚರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಹಕರಿಸಬೇಕು, ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ತಾಲೂಕಾ ಆಡಳಿತದೊಂದಿಗೆ ಸಂಚರಿಸಬೇಕು. ಈ ಸದ್ಯ ಈಗ ಡೆಪ್ಯೂಟಿ ತಹಸೀಲ್ದಾರ್ ಅವರು ಸಹಿತ ಬಂದು ವಿಸಿಟ್ ಮಾಡಿರ್ತಾರೆ. ಅವರು ಸಹಿತ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ, ಯಾರೂ ಈ ಮಾರ್ಗವಾಗಿ ಸಂಚರಿಸಬಾರ್ದು ಅಂತ.
ಭೇಟಿಯಾಗಿದ್ರಿ, ತಾವು ಏನು ಮಾಹಿತಿ ಹೇಳ್ತೀರಿ ಸರ್?
ಕೃಷ್ಣಾ ನದಿ ವ್ಯಾಪ್ತಿಯಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ನದಿ ಮಟ್ಟ, ನೀರಿನ ಮಟ್ಟ ಏರ್ತಾ ಇದೆ. ಸೊ ಹೀಗಾಗಿ ಕುಡಚಿ ಹಾಗೂ ಈ ಸುತ್ತಮುತ್ತಲಿನ ಸಿರಗೂರು, ಗುಂಡವಾಡ ಗ್ರಾಮದ ರೈತರು ದನಗಳನ್ನು ನೀರು ಕುಡಿಸ್ಲಿಕ್ಕಾಗಲಿ, ಆಮೇಲೆ ಮೇವು ತರ್ಲಿಕ್ಕಾಗಲಿ ನದಿ ಪಾತ್ರದಲ್ಲಿ, ನದಿ ದಂಡೆದಲ್ಲಿ ದನಗಳು ತೊಗೊಂಡು ಹೋಗಬಾರ್ದು. ಮತ್ತು ನದಿ ದಂಡೆಯಲ್ಲಿ ಇರ್ತಕ್ಕಂಥ ಜಾನುವಾರುಗಳನ್ನ ಸುರಕ್ಷಿತ ಸ್ಥಳಗಳಿಗೆ ತಗೊಂಡು ಹೋಗಬೇಕಾಗಿ ತಮ್ಮಲ್ಲೆಲ್ಲ ವಿನಂತಿಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಲಾಸ್ಟ್ ಟೈಮು ಅದು ಒತ್ತುಗಳು ಇರ್ತಾವೆ. ಆ ಒತ್ತುಗಳಲ್ಲಿ ಒಂದೆರಡು ಎತ್ತುಗಳು ಸುಕ್ಕೆ ನಾವು ನೋಡ್ಬೋದು. ಲಾಸ್ಟ್ ಟೈಮ್ ಒಂದು ಎರಡು ಜಾನುವಾರು ಆ ಥರ ಪಂಪ್ಸೆಟ್ ತರೋದಾಗಲಿ, ಮೇವುಗಳನ್ನು ತರೋದಾಗಲಿ, ಈ ಸಮಯದಲ್ಲಿ ನದಿ ಎಲ್ಲ ಮಟ್ಟ, ನೀರಿನ ಮಟ್ಟ ಕೆಳಗಡೆ ಇಳಿದು ಸ್ವಲ್ಪ ಸುರಕ್ಷಿತವಾಗಿ ಜಾನುವಾರುಗಳನ್ನು ಸಂರಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.